ನಮ್ಮನ್ನ ನಾವು ಇನ್ನಷ್ಟು ಉತ್ತಮಪಡಿಸಿಕೊಳ್ಳೋದು ಹೇಗೆ? ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದ್ರೆ ಸಾಮಾನ್ಯವಾಗಿ ಇನ್ನಷ್ಟು ಕಲಿಬೇಕು, ಇನ್ನಷ್ಟು ಗಳಿಸ್ಬೇಕು ಹೀಗೆ ಅಂದ್ಕೊಳ್ತೀವಿ. ಆದ್ರೆ ನಿಜವಾದ ಪರಿಷ್ಕರಣೆ ಅಂದ್ರೆ ಎಲ್ಲವನ್ನೂ ಸೇರ್ಸಿಕೊಳ್ಳೋದಲ್ಲ, ಬದಲಿಗೆ ಬಿಟ್ಟುಬಿಡೋದು ಅಂದ್ರ? ಬನ್ನಿ, ಈ ಕುತೂಹಲಕಾರಿ ವಿರೋಧಾಭಾಸದ ಬಗ್ಗೆ ಮತ್ತಷ್ಟು ಅರ್ಥ ಮಾಡಿಕೊಳ್ಳೋಣ. ನಾವೆಲ್ಲರೂ ನಮ್ಮನ್ನ ನಾವು ಸುಧಾರಿಸ್ಕೊಳ್ಳಬೇಕು ಅಂತ ಹೊರಟಾಗ ಒಂದು ಸಾಮಾನ್ಯ ನಂಬಿಕೆ ನಮ್ಮಲ್ಲಿರುತ್ತೆ. ಅದೇ ಇನ್ನಷ್ಟು ಬೇಕು ಅನ್ನೋ ಹಂಬಲ. ಆದ್ರೆ ಈ ನಂಬಿಕೆ ನಿಜವಾಗ್ಲೂ ನಮ್ಗೆ ಸಹಾಯ ಮಾಡುತ್ತಾ, ಅಥವಾ ಇದು ಕೇವಲ ಒಂದು ಕಟ್ಟುಕಥೆನಾ? ಇದು ನಮ್ಮೆಲ್ಲರೊಳಗೂ ನಡೆಯೋ ಒಂದು ಹೋರಾಟ ಅಲ್ವಾ? ಬೇರೆಯವ್ರು ನಮ್ಮನ್ನ ಇಷ್ಟಪಡಬೇಕು, ನಮ್ಮನ್ನ ಮೆಚ್ಕೊಳ್ಬೇಕು ಅನ್ನೋ ಒಂದು ಆಳವಾದ ಬಯಕೆ. ಆದ್ರೆ ಇದಕ್ಕಾಗೇ ಬದುಕಿದ್ರೆ ಅದು ನಮ್ಮನ್ನ ದಾರಿ ತಪ್ಪಿಸಬಹುದು. ನಾವು ಹೆಚ್ಚು ಆಕರ್ಷಕವಾಗಿ ಕಾಣಿಸ್ಬೇಕು ಅಂದೇ ಏನ್ ಮಾಡ್ತೀವಿ? ಇನ್ನಷ್ಟು ಬುಕ್ಸ್ ಓದೋದು, ಹೊಸ ಸ್ಕಿಲ್ಸ್ ಕಲಿಯೋದು, ಸೋಷಿಯಲ್ ಮೀಡಿಯಾದಲ್ಲಿ ಚೆನ್ನಾಗಿರೋ ಫೋಟೋ ಹಾಕೋದು, ಹೀಗೆ ಏನನ್ನಾದ್ರೂ ಸೇರ್ಸ್ಕೊಳ್ತಲೇ ಇರ್ತೀವಿ. ಇದೆಲ್ಲ ನಮ್ಮನ್ನ ಉತ್ತಮಗೊಳಿಸತ್ತೆ ಅಂತ ನಂಬ್ತೀವಿ. ಆದ್ರೆ ಈ ಹೊರೆ ನಮ್ಮನ್ನ ನಿಜವಾಗಿಯೂ ಸಂತೋಷವಾಗಿಡುತ್ತಾ? ಆದ್ರೆ ಇಲ್ಲೊಂದು ವಿಚಿತ್ರವಾದ ಟ್ವಿಸ್ಟ್ ಇದೆ. ನಾವು ಹೀಗೆ ಒಂದೊಂದಾಗಿ ನಮ್ಮೇಲೆ ಸೇರಿಸ್ತಾ ಹೋದ ಹಾಗೆ ನಮ್ಮ ಒಳಗಿನ ಖಾಲಿತನ, ಆ ಶೂನ್ಯತೆ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಹೊರಗಿನ ವಸ್ತುಗಳಿಂದ ಒಳಗಿನ ಖಾಲಿತನವನ್ನ ತುಂಬೋಕೆ ಆಗೋದಿಲ್ಲ. ಹಾಗಾದ್ರೆ ಎಲ್ಲವನ್ನೂ ಸೇರ್ಸ್ಕೊಳ್ಳೋದೇ ಉತ್ತರ ಅಲ್ಲ ಅಂದ್ರೆ ನಿಜವಾದ ದಾರಿ ಯಾವುದು? ಬಹುಶಃ ಉತ್ತರ ಏನನ್ನೋ ಪಡ್ಕೊಳ್ಳೋದ್ರಲ್ಲಿಲ್ಲ, ಬದಲಿಗೆ ಕಳಚ್ಕೊಳ್ಳೋದ್ರಲ್ಲಿದೆ. ಇದ್ ಕೇಳೋಕೆ ಸ್ವಲ್ಪ ವಿಚಿತ್ರ ಅನ್ಸ್ಬೋದು, ಆದ್ರೆ ಇದ್ರ ಹಿಂದಿರೋ ಶಕ್ತಿಯನ್ನ ನಾವು ನೋಡೋಣ ಬನ್ನಿ. ಅಂದ್ರೆ ನಿಜವಾದ ಸೌಂದರ್ಯ ಅಂದ್ರೆ ಏನನ್ನೋ ಆಡ್ ಮಾಡೋದಲ್ಲ, ಬದಲಿಗೆ ನಮ್ಮ ಮೇಲೆ ಈಗಾಗ್ಲೇ ಇರೋ ಅನಗತ್ಯ ಹೊರೆಗಳನ್ನ ತೆಗೆದುಹಾಕೋದು. ಒಬ್ಬ ಶಿಲ್ಪಿ ಒಂದು ಕಲ್ಲಿನಲ್ಲಿ ಸುಂದರವಾದ ಮೂರ್ತಿಯನ್ನ ಕೆತ್ತಿ ಹೊರತೆಗಿತಾನಲ್ಲ, ಹಾಗೆ. ಒಂದು ಮಗುವನ್ನ ನೋಡಿ, ಅದರ ನಗು, ಅಳು ಎಲ್ಲವೂ ಎಷ್ಟು ಸಹಜವಾಗಿರುತ್ತೆ. ಯಾಕೆ? ಯಾಕೆಂದ್ರೆ ಅಲ್ಲಿ ನಟನೆ ಅನ್ನೋದೇ ಇರೋದಿಲ್ಲ. ಒಳಗೇನಿದ್ಯೋ ಅದೇ ಹೊರಗೆ ಕಾಣುತ್ತೆ. ಸಮಾಜದ ನಿಯಮಗಳನ್ನ ಕಲಿಯೋಕ್ಕೂ ಮುಂಚೆ ನಾವೆಲ್ಲರೂ ಹಾಗೇನೇ ಇದ್ವಿ. ಆ ಸಹಜತೆಗೆ ವಾಪಸ್ ಹೋಗಕ್ಕೆ ಸಾಧ್ಯನಾ? ಹಾಗಾದ್ರೆ ನಾವು ಕಳಚ್ಕೊಳ್ಬೇಕಾದ್ದು ಏನು? ಹೀಗೇ ಇರ್ಬೇಕು, ಹಾಗೆ ಮಾಡಬೇಕು ಅನ್ನೋ ನಿಯಮಗಳು, ಬೇರೆಯವರಿಂದ ಎರವಲು ಪಡೆದ ಅಭಿಪ್ರಾಯಗಳು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಬೇರೆಯವರು ನಮ್ ಬಗ್ಗೆ ಏನಂತಾರೆ ಅನ್ನೋ ಭಯ. ಈ ಭಾರವನ್ನೆಲ್ಲ ಇಳಿಸ್ದಾಗ ಅಲ್ವಾ ನಾವು ಹಗುರಾಗೋದು? ಹೀಗೆ ನಮ್ಮ ಮೇಲಿರೋ ಭಾರವನ್ನೆಲ್ಲ ಇಳಿಸ್ದಾಗ ಏನಾಗತ್ತೆ ಗೊತ್ತಾ? ನಾವು ಬದುಕನ್ನ ನೋಡೋ ದೃಷ್ಟಿನೇ ಬದಲಾಗುತ್ತೆ. ಏನೋ ಆಗ್ಬೇಕು ಅಂತ ಸದಾ ಪ್ರಯತ್ನ ಪಡೋದನ್ನ ಬಿಟ್ಟು ನಾವು ಹೇಗಿದ್ದೀವೋ ಹಾಗೇ ಇರೋದ್ರ ಸೌಂದರ್ಯವನ್ನ ನಾವು ಕಾಣ್ಬೋದು. ಯೋಚಿಸಿ ನೋಡಿ, ಒಂದು ಕಡೆ ಬೇರೆಯವರ ಥರ ಇರ್ಬೇಕು ಅಂತ ಸದಾ ಪ್ರಯತ್ನ ಪಡೋದು, ಅದಕ್ಕೆ ಬೇಕಾದ ಶ್ರಮ, ಆಯಾಸ. ಇನ್ನೊಂದು ಕಡೆ ನಾವು ಹೇಗಿದ್ದೀವೋ ಹಾಗೇ ಇರೋದು, ಅದರಲ್ಲಿರೋ ಸುಲಭ, ಪ್ರಾಮಾಣಿಕತೆ. ಒಂದು ಮುಖವಾಡದ ಜೀವನ, ಇನ್ನೊಂದು ಪಾರದರ್ಶಕ ಜೀವನ. ನಮ್ಮ ಒಳಗಿರೋ ನಿಜವಾದ ವ್ಯಕ್ತಿಗೂ ಹೊರಗೆ ನಾವು ನಟ್ಸೋ ವ್ಯಕ್ತಿಗೂ ನಡುವೆ ಎಷ್ಟು ಗ್ಯಾಪ್ ಇರುತ್ತೋ ಅಷ್ಟು ನಮ್ಮ ಶಕ್ತಿ ಖಾಲಿಯಾಗ್ತಾ ಹೋಗುತ್ತೆ. ಇದು ಒಂದೇ ಸರಿ ಎರಡು ದೋಣಿಗಳ ಮೇಲೆ ಕಾಲಿಟ್ಟ ಹಾಗೆ ತುಂಬಾ ದಣಿಸುತ್ತೆ ಅಲ್ವಾ?
ಈ ಜಗತ್ತು ನಟರನ್ನ ನೋಡಿ ನೋಡಿ ಸಾಕಾಗಿದೆ. ಎಲ್ಲರೂ ಒಂದಿಲ್ಲೊಂದು ಮುಖವಾಡ ಹಾಕೊಂಡೇ ಬದುಕ್ತಿದ್ದಾರೆ. ಇಂಥ ಜಗತ್ತಿಗೆ ಬೇಕಿರೋದು ನಿಜವಾದ, ಸಹಜವಾದ ವ್ಯಕ್ತಿಗಳು. ಬಹುಶಃ ನಮ್ಮ ಸಹಜತೆಯೇ ಈ ಜಗತ್ತು ಹುಡುಕ್ತಿರೋ ಉತ್ತರ ಆಗಿರ್ಬೋದು. ಸರಿ, ಹಾಗಾದ್ರೆ ಒಬ್ಬ ವ್ಯಕ್ತಿ ಈ ಸಹಜವಾದ ಸ್ಥಿತಿಯಿಂದ ಬದುಕೋಕೆ ಶುರು ಮಾಡ್ದಾಗ ಏನಾಗುತ್ತೆ? ಅವರು ಒಂದು ರೀತಿಯಲ್ಲಿ ಸೈಲೆಂಟ್ ಮ್ಯಾಗ್ನೆಟ್ ತರ ಆಗ್ತಾರೆ. ಇದರ ಹಿಂದಿನ ಲಾಜಿಕ್ ತುಂಬಾ ಸಿಂಪಲ್. ಜಗತ್ತು ಅನ್ನೋದು ಒಂದು ಕನ್ನಡಿಯಿದ್ದ ಹಾಗೆ. ನಾವು ನಮ್ಮಿಂದಲೇ ದೂರ ಓಡೋದನ್ನ ನಿಲ್ಲಿಸಿ ನಮ್ಮ ಜೊತೆಗೆ ನಾವು ಆರಾಮವಾಗಿದ್ದಾಗ ಜಗತ್ತು ಕೂಡ ನಮ್ಮ ಜೊತೆ ಸಹಜವಾಗಿ ಆರಾಮವಾಗಿರುತ್ತೆ. ಹಾಗಾದ್ರೆ ಈ ಆಕರ್ಷಣೆಯ ಹಿಂದಿರೋ ಸೀಕ್ರೆಟ್ ಏನು? ಅದು ಬೇರೆ ಏನೂ ಅಲ್ಲ, ನಿರೀಕ್ಷೆಗಳನ್ನ ಬಿಟ್ಬಿಡೋದು. ನಾವು ಬೇರೆಯವರಿಂದ ಏನನ್ನೂ ಬಯಸದೇ ಇದ್ದಾಗ ನಮ್ಮ ಇರವೇ ಒಂದು ಗಿಫ್ಟ್ ಆಗತ್ತೆ. ಆಗ ಜನ ತಾವಾಗೇ ನಮ್ಮ ಕಡೆಗೆ ಆಕರ್ಷಿತರಾಗ್ತಾರೆ. ಒಬ್ಬ ವ್ಯಕ್ತಿ ತನ್ನಲ್ಲೇ ತಾನು ಸಂಪೂರ್ಣನಾಗಿದ್ದಾಗ ಅವರ ಇರವೇ ಒಂದು ಇನ್ವಿಟೇಷನ್ ಆಗತ್ತೆ, ಅದೊಂದು ಬೇಡಿಕೆಯಾಗೋದಿಲ್ಲ. ಆಗ ಅವರು ಎಲ್ಲವನ್ನೂ ಕೊಡುವ ಒಬ್ಬ ಚಕ್ರವರ್ತಿಯಾಗಿರ್ತಾರೆ, ಬೇಡುವ ಭಿಕ್ಷುಕರಲ್ಲ. ಈಗ ನಾವು ಈ ಇಡೀ ಚರ್ಚೆಯ ಅತ್ಯಂತ ಪ್ರಮುಖವಾದ, ಅಷ್ಟೇ ಶಕ್ತಿಯುತವಾದ ಒಂದು ವಿರೋಧಾಭಾಸದ ಹತ್ತಿರ ಬಂದಿದ್ದೇವೆ. ಇದು ಕೇಳೋಕೆ ಸ್ವಲ್ಪ ವಿಚಿತ್ರ ಅನ್ಸ್ಬಹುದು ಅಲ್ವಾ? ಆದ್ರೆ ಇದ್ರಲ್ಲೇ ಮಾನವ ಸಂಬಂಧಗಳ ಒಂದು ದೊಡ್ಡ ಸತ್ಯ ಅಡಗಿದೆ. ನಮಗೆ ಜಗತ್ತಿನ ಅವಶ್ಯಕತೆ ಇಲ್ಲದಿದ್ದಾಗ ಜಗತ್ತಿಗೆ ನಾವು ಬೇಕಾಗ್ತೀವಿ. ಇದು ಹೇಗೆ ಸಾಧ್ಯ? ಯಾರು ಒಬ್ಬಂಟಿಯಾಗಿರೋಕೆ ಹೆದರುತ್ತಾರೋ ಅವರು ಸಂಬಂಧಗಳಲ್ಲಿ ಒಬ್ರಿಗೊಬ್ರು ಭಾರವಾಗ್ತಾರೆ. ಆದ್ರೆ ಯಾರು ತಮ್ಮಲ್ಲೇ ಸಂತೋಷವಾಗಿರ್ತಾರೋ ಅವರು ಇನ್ನೊಬ್ರ ಜೊತೆ ಸೇರಿದಾಗ ಅದು ಒಂದು ಹಬ್ಬ ಆಗತ್ತೆ, ಒಂದು ಸಂಭ್ರಮ ಆಗತ್ತೆ. ಹಾಗಾದ್ರೆ ಈ ಸ್ವಾತಂತ್ರ್ಯದ ದಾರಿ ಯಾವುದು? ಇಲ್ಲಿ ಕೆಲವು ಹೆಜ್ಜೆಗಳಿವೆ. ಸುಧಾರಿಸೋದನ್ನ ನಿಲ್ಸಿ ನಮ್ಮನ್ನ ನಾವು ಬಹಿರಂಗಪಡಿಸ್ಕೊಳ್ಳೋಕೆ ಶುರು ಮಾಡೋದು, ನಮ್ಮಲ್ಲಿರೋ ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನೂ ಒಪ್ಕೊಳ್ಳೋದು, ನಟನೆಯನ್ನ ಬಿಟ್ಟು ಪ್ರಾಮಾಣಿಕವಾಗಿರೋದು, ನಮ್ಮ ಏಕಾಂತದಲ್ಲಿ ಸಂತೋಷವನ್ನ ಹುಡುಕೋದು ಮತ್ತು ಫಲಿತಾಂಶದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದನ್ನ ಬಿಡೋದು. ಹಾಗಾದ್ರೆ ನಮ್ಮ ಜೀವನದ ಗುರಿ ಏನೋ ಬೆಟರ್ ಆಗೋದಲ್ಲ, ಬದಲಿಗೆ ಸಂಪೂರ್ಣವಾಗಿ ನಾವಾಗಿಯೇ ಇರೋದಾದ್ರೆ ಹೇಗಿರುತ್ತೆ? ಬಹುಶಃ ಈ ಜಗತ್ತಿಗೆ ಕೊಡ್ಬೋದಾದ ಅತಿದೊಡ್ಡ ಗಿಫ್ಟ್ ಅಂದ್ರೆ ಯಾವುದೇ ಮುಖವಾಡ ಇಲ್ಲದೆ ನಾವು ನಾವಾಗಿಯೇ ಇರೋದು ಅನ್ಸುತ್ತೆ.